ಆರ್ಥಿಕವಾಗಿ ಹಿಂದುಳಿದ ವಿಕಲಚೇತನರು, ಅನಾಥರು, ವೃದ್ಧರು ಹಾಗೂ ಅನಾರೋಗ್ಯ ಪೀಡಿತರಿಗೆ ಸಹಾಯ ಮಾಡುವ ಮೂಲ ಉದ್ದೇಶದೊಂದಿಗೆ ತೀರ್ಥಹಳ್ಳಿಯಲ್ಲಿ 2015ರಲ್ಲಿ vagdevi ಚಾರಿಟೇಬಲ್ ಟ್ರಸ್ಟ್ ಪ್ರಾರಂಭಗೊಂಡಿತು. ಈಗ ತೀರ್ಥಹಳ್ಳಿ ತಾಲೂಕಿನ ಹೊಸ ಅಗ್ರಹಾರದ ಶ್ರೀಮತಿ ಕುಶಲಾವತಿ ಹಾಗೂ ಅವರ ಮೊಮ್ಮಕ್ಕಳ ಬದುಕಿಗೆ ದಾರಿದೀಪವಾಗಿದೆ. ಕುಶಲಾವತಿ ಅವರು ಇಳಿ ವಯಸ್ಸಿನಲ್ಲಿ ವಯೋವೃದ್ಧ ಪತಿ ಮತ್ತು ಇಬ್ಬರು ಮೊಮ್ಮಕ್ಕಳೊಂದಿಗೆ ಮುರುಕು ಮನೆಯಲ್ಲಿ ಬಡತನದ ಜೀವನ ನಡೆಸುತ್ತಿದ್ದಾರೆ. ಇವರಿಗೆ ಪ್ರತಿ ತಿಂಗಳು ಅಗತ್ಯವಾದ ರೇಷನ್ ಅನ್ನು ಒದಗಿಸುತ್ತಿದ್ದಾರೆ. ಇದರೊಂದಿಗೆ 2,50,000 ರೂಪಾಯಿ ವೆಚ್ಚದಲ್ಲಿ ಮನೆ ನವೀಕರಿಸಲು ಕೂಡ ಸಹಾಯ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಈ ಇಬ್ಬರು ಹೆಣ್ಣು ಮಕ್ಕಳ ಶಿಕ್ಷಣದ ಖರ್ಚನ್ನು ಕೂಡ ಭರಿಸುವುದಾಗಿ ಭರವಸೆ ನೀಡಿದ್ದಾರೆ.
ನಾವು ಈಗ ತೀರ್ಥಹಳ್ಳಿ ತಾಲೂಕಿನ ಹೊಸ ಅಗ್ರಹಾರದ ಕುಶಲಾವತಿ ಅನ್ನೋರ ಮನೆಯಲ್ಲಿದ್ದೀವಿ. ಇದು 2 ವರ್ಷದ ಹಿಂದೆ ನಾವು vagdevi ಚಾರಿಟಬಲ್ ಟ್ರಸ್ಟ್ ಇಂದ ದುರಸ್ತಿ ಮಾಡಿಕೊಟ್ಟಂತ ಮನೆ ಇದಾಗಿದೆ. ಈ ಹೇಗಪ್ಪ ಅಂತ ಹೇಳಿದ್ರೆ ಈ ಮನೆ ಪರಿಸ್ಥಿತಿ, ಕುಶಲಾವತಿಯವರ ಮಗಳು ಈಗ ಬದುಕಿಲ್ಲ, ಒಂದು ಅಪಘಾತದಿಂದ ತೀರ್ಕೊಂಡಿದ್ದಾರೆ. ಅವರ ಮೊಮ್ಮಕ್ಕಳು ಅಂದ್ರೆ ಅವರ ಮಗಳ ಮಕ್ಕಳನ್ನ ಇಟ್ಕೊಂಡು ಇವರು ಜೀವನ ಮಾಡ್ತಾ ಇದ್ದಾರೆ. ಅವರಿಗೆ ಮನೆ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ, ಮನೆಯಲ್ಲಿ ದುಡಿಯೋರು ಯಾರಿಲ್ಲ. ಕುಶಲಾವತಿಯವರ ಮನೆಯವರು ಸಹ ಅವರು ತುಂಬಾ ವೃದ್ಧರಿದ್ದಾರೆ, ಅವರಿಗೆ ಯಾವುದೇ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವರ ಮನೆ ದುರಸ್ತಿಯ ಜೊತೆಗೆ ಪ್ರತಿ ತಿಂಗಳು ನಾವು ರೇಷನ್ ಅನ್ನ ನಮ್ಮ ಟ್ರಸ್ಟ್ ವತಿಯಿಂದ ನೀಡ್ತಾ ಇದ್ದೀವಿ. ಇದೀಗ ಅವರ ಮನೆಯ ವಿಡಿಯೋನ ಮಾಡ್ತಾ ಇದ್ದೀವಿ. ನಮ್ಮ ಟ್ರಸ್ಟಿನ ಫಲಾನುಭವಿಗಳು.
ವಿಶ್ವತೀರ್ಥ ಶಾಲೆಯಲ್ಲಿ ನನ್ನ ಮಗಳು ನಾಲ್ಕು ಅಕ್ಷರ ಚೆನ್ನಾಗಿ ಕಲಿಬೇಕು, ನನ್ನ ಕಷ್ಟ ನನ್ನ ಮಕ್ಳಿಗೆ ಬರಬಾರ್ದು ಅಂತೇಳಿ ಕಳಿಸಿದ್ಲು. ಒಬ್ಳು 2ನೇ ಕ್ಲಾಸು, ಒಬ್ಳು 1ನೇ ಕ್ಲಾಸು. ತಾಯಿ ತೀರ್ಕೊಂಡು ಅಷ್ಟೊತ್ತಿಗೆ ಆಕ್ಸಿಡೆಂಟ್ ಆಗಿ ತೀರ್ಕೊಂಡು ಗೊತ್ತೇ ಇರಲಿಲ್ಲ, ಯಾರೋ ಹೇಳಿ ನಮ್ಗೆ ಗೊತ್ತಾಗಿದ್ದು. ಆಮೇಲೆ ನಾನು ಗೌರ್ಮೆಂಟ್ ಶಾಲೆಯಲ್ಲಿ ಅಡುಗೆ ಹೋಗ್ತಿದ್ದೆ, ಒಬ್ಬಳೇ ಅಡುಗೆ ಮಾಡೋದು. ಗೊತ್ತಾಯಿತು ನನ್ಗೆ ಆಗಲ್ಲ ಸರು, ಈ ಶಾಲೆಗೆ ನಮ್ಗೆ ದುಡ್ಡು ಕಟ್ಟೋಕ್ಕಾಗಲ್ಲ, ಅವಳು ಕೆಲಸ ಮಾಡ್ಕೊಡ್ತೀನಿ ಅಂತ ಸೇರಿಸಿದ್ಲು, ನಮ್ಗೆ ಆಗಲಿಲ್ಲ. ಇನ್ನು ನಾನು ಗೌರ್ಮೆಂಟ್ ಶಾಲೆ ಹಾಕೊಂಡು ಅಡುಗೆ ಮಾಡಿ ಮಕ್ಕಳನ್ನ ಸಾಕ್ತೀನಿ, ಗೌರ್ಮೆಂಟಿಂದ ಏನೋ ಸಹಾಯ ಕೊಡ್ತಾರೆ, ಮಧ್ಯಾಹ್ನ ಊಟ ಕೊಡ್ತಾರೆ ಅಂತ ಹೇಳಿದೆ. ಅವಕ್ಕೆ ವೆಂಕಟೇಶ್ ಸಾರು ಅನ್ನೋರು, ವಿಶ್ವತೀರ್ಥ ಶಾಲೆ ವೆಂಕಟೇಶ್ ಸಾರು, ನೀವು ಯೋಚನೆ ಮಾಡಬೇಡಿ ಅಂತ ತುಂಬ ಹೊತ್ತು ಯೋಚನೆ ಮಾಡಿ ಹೇಳಿದ್ರು. ಯೋಚನೆ ಮಾಡಬೇಡಿ, ನಾನು ಆದಷ್ಟು ಟೈಮ್ ಓದಿಸ್ತೀನಿ, ಆಮೇಲೆ ಭಗವಂತ ಇದ್ದಾನೆ ನೋಡೋಣ ಅಂತ ಅಂದು ಈ ವಾಗ್ದೇವಿ ಸಂಸ್ಥೆಗೆ, ತೀರ್ಥಹಳ್ಳಿ ವಾಗ್ದೇವಿ ಸಂಸ್ಥೆಗೆ ವೈದ್ಯರು ಅನ್ನೋನ್ ಕಾಂಟ್ಯಾಕ್ಟ್ ಮಾಡಿ ಅವರ ಮುಖಾಂತರ ಇಲ್ಲಿ ಕರ್ಕೊಂಡು ಬಂದು ನಮ್ಮ ಪರಿಸ್ಥಿತಿ ಎಲ್ಲ ನೋಡಿ, ಮನೆ ಮಕ್ಕಳನ್ನ ನೋಡಿ, ನಮ್ಗೊಂದು ಮನೆ ವ್ಯವಸ್ಥೆ, ಇವಾಗ ಸಾಮಾನು ತಿಂಗಳಿಗೆ ಒಂದ್ಸರಿ ಸಾಮಾನು ಎಲ್ಲ ಕೊಡ್ತಾ ಇದ್ದಾರೆ. ಅದನ್ನು ತಿನ್ಕೊಂಡು ಗಂಡ ಹೆಂಡತಿ ಅಜ್ಜ ಅಜ್ಜಿ ಇಬ್ರು ಎರಡು ಮಕ್ಕಳ ಜೀವನ ಮಾಡ್ತಾ ಇದ್ದೀವಿ ನಾವು. ಅವರಿಂದ ನಮ್ಮ ಜೀವನ.
ಅಷ್ಟೇ.
ಹಾ.
ಟೈಲ್ಸ್ ಹಾಕಿ ಮನೆ ಗಾರೆ ಎಲ್ಲ ಮಾಡಿ, ಬರೀ ಒಂದು ಮಾಡಿಬಿಟ್ಟಿದ್ವಿ, ಗಾರೆ ಮಾಡಿಕೊಟ್ರು, ಟೈಲ್ಸ್ ಹಾಕಿದ್ರು.
ಹ್ಮ್ ಹ್ಮ್.
ತುಂಬಾ ಸಹಾಯ ಮಾಡಿದ್ರು ನಮ್ಗೆ. ಇಲ್ದಿರ್ ನಾವು ಬದುಕೋ ದಾರಿನೇ ಇರ್ಲಿಲ್ಲ. ಇನ್ನೇನ್ ಮಾಡೋದು, ಗಂಡ ಹೆಂಡತಿ ಇಬ್ರು ಮುದ್ಕ ಮುದ್ಕಿ ಸೇರ್ಕೊಂಡು ವಿಷ ಕೊಡು ಮಕ್ಕಳಿಗೆ ಹೇಳ್ಕೊಟ್ಟು ಸಾಯಿಸೋ ಮಟ್ಟೆ ಬಂದಿದ್ದೀನಿ ನಾನು.
ಇಲ್ಲ ಬಿಡಿ, ಆತರ ಎಲ್ಲ ಮಾಡೋದ್ ಬೇಡ.
ಅಷ್ಟು ಗಟ್ಟಿ ಮನ್ಸು ಮಾಡಿದ್ದೆ ನಾನು.
ಒಳ್ಳೆಯವರಿಗೆ ಸಹಾಯ ಮಾಡೋರು ಇರ್ತಾರೆ. ಈಗ ನಿಮ್ಮ
ಮನೆ ಮುಚ್ಕೊಂಡಿದ್ವಿ, ಒಬ್ರು ನೋಡಕ್ ಬಂದವ್ರು ಇರ್ಲಿಲ್ಲ. ಆಮೇಲೆ ಮನೆ ಮಾಡ್ತಾ ಇದ್ರು.
ನಿಮ್ಮ ಮೊಮ್ಮಕ್ಕಳ ವಿದ್ಯಾಭ್ಯಾಸಕ್ಕೂ ಸಹ ಈಗ ಟ್ರಸ್ಟ್ ನ ಮುಖಾಂತರ ಒಬ್ರು ಸಹಾಯ ಮಾಡುವ ಅಂತ ಹೇಳಿದ್ದಾರೆ. ಮೊಮ್ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಅವರ ವಿದ್ಯಾಭ್ಯಾಸನೂ ಚೆನ್ನಾಗಿ ಮಾಡಿಸಿ, ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬೇಡಿ.
ಆಯ್ತಮ್ಮ,
ಭಗವಂತ ನಿಮ್ ಕುಟುಂಬಕ್ಕೆ ಒಳ್ಳೇದನ್ ಮಾಡ್ಲಿ ಅಂತ ಹೇಳಿ ಟ್ರಸ್ಟ್ ನ ಸಮಸ್ತರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಅಷ್ಟೇ ನಾನು ದೇವ್ರ ಹತ್ರ ಬೇಡದಮ್ಮ. ನಮಗ್ ಕಷ್ಟ, ನನ್ ಮಕ್ಳಿಗಾರು ಒಂದ್ ದೇವ್ರು ದಾರಿ ತೋರ್ಸಪ್ಪ ಅಂತ. ಬನ್ನಿ ಮಕ್ಳೇ, ಭಗವಂತನ ಹತ್ರ ಅದನ್ನೇ ಬೇಡ್ತಾ ಇದ್ದೀನಿ.
ಈ ಮೂಲಕ vagdevi ಚಾರಿಟಬಲ್ ಟ್ರಸ್ಟ್ ಆರ್ಥಿಕವಾಗಿ ಹಿಂದುಳಿದವರಿಗೆ ಹಲವು ರೀತಿಯ ನೆರವು ನೀಡುತ್ತಾ, ಅವರಲ್ಲಿ ಆತ್ಮವಿಶ್ವಾಸ ತುಂಬುತ್ತಾ, ಸ್ವತಂತ್ರ ಜೀವನಕ್ಕೆ ಪೂರಕ ಸೌಲಭ್ಯವನ್ನ ಕಲ್ಪಿಸುತ್ತಾ ಕೆಲಸ ಕಾರ್ಯಗಳನ್ನ ಮಾಡುತ್ತಾ ಬಂದಿದೆ. ಇವರ ಈ ಕಾರ್ಯಕ್ಕೆ ತೀರ್ಥಹಳ್ಳಿ ಜನತೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.